ವೀಕ್ಷಕರೇ, ನಮ್ಮ Kannada Palmistry YouTube ಚಾನೆಲ್ಗೆ ಸ್ವಾಗತ. ಇಂದು ನಾವು ಮೇಲೆ ಹೃದಯಕ್ಕೆ ತುದಿಯಲ್ಲಿ ಕವಲೊಡೆದಂತೆ ಇರುವ ಅಥವಾ ತ್ರಿಶೂಲಾಕೃತಿ ಮೂಡಿರುವ ಹಾಗೆ ಇದ್ದರೆ ಏನೇನು ಫಲ ನೀಡುತ್ತದೆ ಎಂದು ಮುಂದೆ ನೋಡೋಣ. Vshape ಅಥವಾ ಕವಲೊಡೆದಂತೆ ಇರುವ ರೇಖೆ ಅಥವಾ ಆಕೃತಿ ಮತ್ತು ತ್ರಿಶೂಲಾಕೃತಿ ಚಿಹ್ನೆ ಇದ್ದಲ್ಲಿ ಅದು ಒಂದು ಅದ್ಭುತ ಶುಭ ಚಿಹ್ನೆಯಾಗಿದೆ. ಇಂತಹ ವ್ಯಕ್ತಿಗಳಿಗೆ ದೇವರ ಕೃಪಾ ಕಟಾಕ್ಷವನ್ನು ಯಾವಾಗಲೂ ಹೊಂದಿರುತ್ತಾರೆ ಎಂದು ಹೇಳಬಹುದು. ವೀಕ್ಷಕರೇ, ಈ ಚಿತ್ರದಲ್ಲಿ ತೋರಿಸಿದ ಹಾಗೆ ಆಕೃತಿ ಮೂಡಿರಬೇಕು. Vshape ಅಥವಾ ಕವಲೊಡೆದಂಥ ಆಕೃತಿ ಮೂಡಿದ್ದಲ್ಲಿ ಮತ್ತು ತ್ರಿಶೂಲಾಕೃತಿ ಮೂಡಿದ್ದಲ್ಲಿ ಅದನ್ನು ಒಂದು ಶುಭ ಚಿಹ್ನೆ ಎಂದು ಪರಿಗಣಿಸಬೇಕು. ಕಿರುಬೆರಳ ಕೆಳಗೆ ಶುರುವಾಗಿ ಹೃದಯ ರೇಖೆ ಶನಿ ಪರ್ವದ ಹತ್ತಿರ ತಲುಪಿ ಅಥವಾ ಅದನ್ನು ದಾಟಿದ್ದು ಗುರುಪರ್ವದ ಕಡೆ ಒಂದು ಕವಲು, ಹಾಗೆ ಬುದ್ಧಿ ರೇಖೆ ಕಡೆ ಇನ್ನೊಂದು ಕವಲು ಹೋಗಿ Vshape ಮೂಡಿರಬೇಕು. ಮತ್ತು ಇನ್ನೊಂದು ರೇಖೆ ಮಧ್ಯದಿಂದ ಬಂದಿದ್ದರೆ ತ್ರಿಶೂಲಾಕೃತಿ ಎನ್ನುತ್ತಾರೆ. Vshape ಅಥವಾ ತ್ರಿಶೂಲಾಕೃತಿ ಇದ್ದರೆ ಒಂದೇ ತರಹದ ಫಲವನ್ನು ನೀಡುತ್ತದೆ. ಈ ತರಹದ ಚಿಹ್ನೆಯನ್ನು ಹೊಂದಿರುವ ವ್ಯಕ್ತಿಗಳು ತಮ್ಮ ಕಡಿಮೆ ವಯಸ್ಸಿನಲ್ಲಿ ಉತ್ತಮ ಹಂತಕ್ಕೆ ತಲುಪುತ್ತಾರೆ. ಅಂದರೆ ಹೆಚ್ಚಿನ ಸಾಧನೆಗಳನ್ನು ತಮ್ಮ ಚಿಕ್ಕ ವಯಸ್ಸಿನಲ್ಲಿಯೇ ಮಾಡುತ್ತಾರೆ. ಈ ವ್ಯಕ್ತಿಗಳಿಗೆ ತುಂಬಾ ಜನ ಸ್ನೇಹಿತರಿರುತ್ತಾರೆ ಮತ್ತು ಇವರು ಮಾಡಿದ ಕೆಲಸಗಳಲ್ಲಿ ಕಡಿಮೆ ಪ್ರಯತ್ನ ಹೆಚ್ಚು ಫಲ ಅಥವಾ ಲಾಭವನ್ನು ಗಳಿಸುತ್ತಾರೆ. ಬೇಗ ಬೇಗ ಉನ್ನತ ಹುದ್ದೆಗಳಿಗೆ ಹೋಗುತ್ತಾರೆ. ಇಂತಹ ವ್ಯಕ್ತಿಗಳು ಉತ್ತಮ ಮಾರ್ಗದಲ್ಲಿ ಹಣವನ್ನು ಸಂಪಾದಿಸಲು ಬಯಸುತ್ತಾರೆ. ಹಾಗೆ ಅನ್ಯ ಮಾರ್ಗದ ಧನ ಸಂಪಾದನೆ ಮಾಡಲು ಅಥವಾ ಅನ್ಯ ಮಾರ್ಗದಿಂದ ಯಾವುದೇ ಲಾಭ ಪಡೆಯಲು ಇವರು ಆಸೆ ಪಡುವುದಿಲ್ಲ. ಇವರು ಕುಟುಂಬ ಪ್ರಿಯರಾಗಿರುತ್ತಾರೆ. ಕುಟುಂಬದ ಕಡೆ ಒಲವು ಜಾಸ್ತಿ ಇರುತ್ತದೆ. ಹಾಗೆ ವೈರಿಗಳ ವಿರುದ್ಧ ಸದಾ ಜಯಗಳಿಸುವ ಯೋಗವಿರುತ್ತದೆ. ಇನ್ನು ಈ ಆಕೃತಿ ಮೂಡಿದ ವ್ಯಕ್ತಿಗಳು ತಮ್ಮ ಜೀವನದಲ್ಲಿ ಮೂವತ್ತೈದು ವರ್ಷದ ನಂತರ ಉತ್ತಮ ಜೀವನ ಮಟ್ಟವನ್ನು ತಲುಪುತ್ತಾರೆ. ಹಾಗೆ ಇಂತಹ ವ್ಯಕ್ತಿಗಳು ತುಂಬಾ ಸಾಮಾಜಿಕವಾಗಿ ಇರುವ ವ್ಯಕ್ತಿಗಳಾಗಿರುತ್ತಾರೆ. ಕೆಲವೊಂದು ಸಲ ಈ ಚಿಹ್ನೆ ಇರುವ ವ್ಯಕ್ತಿಗಳಿಗೆ ಬಾಲ್ಯದಲ್ಲಿ ಎಲ್ಲವೂ ಇದ್ದು ಏನೂ ಇಲ್ಲದೆ ಬದುಕುವ ಪರಿಸ್ಥಿತಿ ಕೆಲವೊಂದು ಸಲ ಬರಬಹುದು. ಎಲ್ಲರಿಗೂ ಶುಭವಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸೇವ್ ಮಾಡಿ ಮತ್ತು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.